ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ವಿಪರೀತವಾಗಿ ಕೆಟ್ಟ ಕನಸುಗಳು ಬಿದ್ದರೆ ಏನು ಮಾಡಬೇಕು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಕನಸಿನಲ್ಲಿ ಕೆಟ್ಟ ಕನಸು ಮತ್ತು ಒಳ್ಳೆ ಕನಸು ಅಂತ ಎರಡು ವಿಧಾನಗಳಿದೆ. ನಿಮಗೆ ಯಾವುದೇ ರೀತಿಯಲ್ಲಿ ಕನಸುಗಳು ಬಿದ್ದರೂ ಸಹ ನಿಮ್ಮ ಭವಿಷ್ಯತ್ ಕಾಲದಲ್ಲಿ ಮುಂದೆ ಆಗುವಂಥ ಒಂದು ಸೂಚನೆಗಳು ಅದು ನಿಮ್ಮ ಕನಸಿನಲ್ಲಿ ಬರುವಂಥ ಒಂದು ವಿಷಯ. ಒಂದು ವೇಳೆ ಬಂದಂಥ ಕನಸುಗಳು ನಿಮಗೆ ಪದೇ ಪದೇ ಬರುತ್ತೆ ಅಂತೇಳಿದ್ರೆ ಅದರಿಂದ ಒಳ್ಳೆಯದಾಗುತ್ತೆ ಎಂಬುದರ ಅರ್ಥ. ಒಂದು ಸಲ ಕನಸು ಬಿದ್ದು ಮತ್ತೊಮ್ಮೆ ಬಾರಿ ಬೀಳದೇ ಇದ್ದಲ್ಲಿ ಅದರ ಬಗ್ಗೆ ಚಿಂತಿಸುವಂಥ ಅವಶ್ಯಕತೆ ಇಲ್ಲ. ಅದರಿಂದ ಯಾವುದೇ ಥರ ತೊಂದರೆಯೂ ಇಲ್ಲ, ಒಳ್ಳೆಯದೂ ಇಲ್ಲ. ಪದೇ ಪದೇ ಬೀಳುವಂಥ ಕನಸುಗಳು ಯಾವುದು ಅಂತ ಹೇಳಿದ್ರೆ, ಬೆಚ್ಚಿ ಬೀಳುವಂಥದ್ದು, ಭೂತ ಪ್ರೇತಗಳು ಕನಸಲ್ಲಿ ಕಾಡುವಂಥದ್ದು, ಯಾರಿಗೂ ಶಿಕ್ಷಿಸುವಂಥದ್ದು, ನಿಮಗೆ ಯಾರಾದರೂ ಬಂದು ಹೊಡೆಯುವಂಥದ್ದು, ನಿಮ್ಮನ್ನು ಯಾರಾದರೂ ಹಿಂಬಾಲಿಸಿಕೊಂಡು ಬರುವಂಥದ್ದು, ಅಥವಾ ಜಗಳ ಮಾಡಿಕೊಳ್ಳುವಂಥದ್ದು, ಆಕ್ಸಿಡೆಂಟ್ ಆಗುವಂಥದ್ದು, ಹೆಣಗಳು ಕಾಣುವಂಥದ್ದು, ಇನ್ನೂ ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ವಪ್ನದಲ್ಲಿ ಕೆಟ್ಟ ಕನಸುಗಳು ಬೀಳ್ತಾ ಇರ್ತವೆ. ಅದಕ್ಕೆಲ್ಲ ಚಿಂತಿಸುವಂಥ ಅಗತ್ಯಗಳು ಇಲ್ಲ. ನಿಮಗೆ ಯಾವ ರೀತಿಯಲ್ಲಿ ಕನಸು ಬೀಳುತ್ತದೆ ಎಂಬುದು ನೆನಪಿನಲ್ಲಿ ಇಟ್ಟುಕೊಂಡು ಒಂದು ಭುಜಪತ್ರೆಯಲ್ಲಿ, ಭುಜಪತ್ರೆ ಅಂತ ಹೇಳ್ತೀವಿ, ಅದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಆ ಭುಜಪತ್ರೆಯಲ್ಲಿ ನೀವು ಬಿದ್ದಿರುವಂಥ ಕನಸನ್ನು ಸ್ಪಷ್ಟವಾಗಿ ಬರೆದುಕೊಂಡು ಆಂಜನೇಯ ಸ್ವಾಮಿಗೆ ಅಥವಾ ದೇವಸ್ಥಾನಕ್ಕೆ ಹೋಗಿ ಆ ಭುಜಪತ್ರೆಯನ್ನು ನನ್ನ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸು ಎಂದುಕೊಂಡು ಮೊರೆ ಹೋಗಿದ್ದಲ್ಲಿ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀರ. ಈ ವಿಧಾನವನ್ನು ಯಾವ ಸಮಯಕ್ಕೆ ನಿಮಗೆ ಸ್ವಪ್ನಗಳು ಬಿದ್ದಿರುತ್ತೋ ಅದನ್ನು ನೆನಪಲ್ಲಿಟ್ಟುಕೊಂಡು ಬರೆದುಕೊಂಡು ಆ ರೀತಿಯಲ್ಲಿ ಮಾಡಿದ್ದೇ ಆದರೆ ಖಂಡಿತವಾಗಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ತೀರ. ಇನ್ನೊಂದು ಬಾರಿ ಆ ಸ್ವಪ್ನಗಳು ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮರುಕಳಿಸಲ್ಲ. ಈ ಸಮಸ್ಯೆಗಳು ನಿಮಗೆ ಇದ್ದಲ್ಲಿ ನಮಗೆ ನೇರವಾಗಿ ಫೋನ್ ಮಾಡಿ ಅಥವಾ ಭೇಟಿಯಾಗಿ, ಇನ್ನು ಬೇರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲೂ ಕೂಡ ನಮಗೆ ತಿಳಿಸಿ. ಧನ್ಯವಾದಗಳು.